Welcome to Sukum ಅಡುಗೆ ಮನೆ. ಇವತ್ತು ನಾನು ಚೊಂಗೆ ರೆಸಿಪಿ ಹೇಳ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕ ಕಡೆ ಎಲ್ಲ ಮಾಡುವಂಥ, ಇದು ಹೋಳ್ಗೆ ಯಾವ ಥರ ಮಾಡ್ತಾರೆ ಆ ಥರ ತುಂಬಿ ಮಾಡುವಂಥ ಚೊಂಗೆ. ಇದಕ್ಕೆ ಬಿಸಿ ಬಿಸಿ ಇದ್ದಾಗ ಈ ಥರ ತುಪ್ಪ ಹಚ್ಬಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ ಈ ಥರ ಚೊಂಗೆ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲು ನಾನಿಲ್ಲಿ ಒಂದು ಬಟ್ಲು ಪುಟಾಣಿ ತೊಗೋತಾ ಇದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅದೇ ಬೌಲಿಗೆ ಒಂದು ಬೌಲ್ನಷ್ಟು ನಾನಿಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ನಾವು ಪುಟಾಣಿ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟು ಪ್ರಮಾಣದಾಗ ನಾವು ಬೆಲ್ಲ ತೊಗೋಬೇಕಾಗತ್ತೆ. ಆಮೇಲೆ ಒಂದೆರಡು ಏಲಕ್ಕಿ ಹಾಕಿಬಿಟ್ಟು ಇದನ್ನು ನೋಡಿ ಈ ಥರ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, ಇದು ಸೋಸ್ಲ ರೆಡಿ ಆಯಿತು. ಇದಕ್ಕೆ ನಾವು ಒಣ ಕೊಬ್ಬರಿ ತುರಿ ಹಾಗೂ ಗಸಗಸೆ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಈ ಥರ ನಾವು ಸೋಸ್ಲಾನ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಚೊಂಗೆ ಮಾಡೋಕೆ ತುಂಬಾ ಈಜಿ ಆಗುತ್ತೆ. ಇದಕ್ಕೆ ನೋಡಿ ಒಂದು ಸ್ಪೂನಷ್ಟು ನಾನಿಲ್ಲೇ ಹುರಿದ್ಬಿಟ್ಟು ಗಸಗಸೆ ಹಾಕೋತಾ ಇದ್ದೀನಿ. ಇವಾಗ ಇದೆಲ್ಲ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾವಿಲ್ಲಿ ನೋಡಿ ನೆಕ್ಸ್ಟ್ ಒಂದು ಬಟ್ಲಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ. ಸೊ ಸ್ವಲ್ಪ ನೀರು ಹಾಕಿಬಿಟ್ಟು ಮೈದಾ ಹಿಟ್ಟು ಬದಲಿ ನಾನಿಲ್ಲಿ ಗೋಧಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ಹಿಟ್ಟಿನಿಂದನೂ ನಾವು ಈ ಥರ ಚೊಂಗೆ ಮಾಡ್ಬೋದು. ಬೇಕಿದ್ದರೆ ಮೈದಾ ಹಿಟ್ಟು ಬೇಕಂದ್ರೆ ಮೈದಾ ಹಿಟ್ಟನ್ನು ಕಲಿಸ್ಬಿಟ್ಟು ಈ ಥರ ಮಾಡ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ ಈ ಹದಕ್ಕೆ ನಾದಿಟ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಏನು ನಾವೇನು ಸೋಸ್ಲ ಮಾಡಿಟ್ಕೊಂಡಿರ್ತೀವಲ್ಲ ಆ ಸೋಸ್ಲಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇದು ಬೆಲ್ಲ ನೀರು ಬಿಟ್ಕೊಳ್ಳೋದ್ರಿಂದ ನಾವು ಪೂರ್ತಿಯಾಗಿ ಕಲಸಿಟ್ಕೋಬಾರ್ದು. ಈ ಥರ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ನಾವು ಹೂರಣ ಥರ ಮಾಡಿ ಇಟ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಷ್ಟು, ಇಲ್ಲಾಂದ್ರೆ ನಾವು ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ಅಳ್ಕಾದ್ರೆ ಏನು ಮಾಡೋಕ್ಕೆ ಬರೋದಿಲ್ಲ ಇದು. ಇವಾಗ ನೋಡಿ ನಾನಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಹೋಳ್ಗೆ ಯಾವ ಥರ ಮಾಡ್ತೀವಲ್ಲ ಅದೇ ಥರನ ನಾವು ಈ ಚಪಾತಿ ಹಿಟ್ಟಿನ ಉಳ್ಳಿ ತೊಗೊಂಬಿಟ್ಟು ಅದಕ್ಕೆ ನಾವು ಈ ಹೂರ್ಣನ ಒಳಗೆ ತುಂಬಿ ಚೊಂಗೆ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ ಈ ಥರ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಡ್ಕೋಬೋದು. ನೋಡಿ, ನಾನು ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು ಹೂರ್ಣನ ಅದರೊಳಗಿಟ್ಟು ನೋಡಿ ಈ ಥರ ಸ್ಟಫಿಂಗ್ ಮಾಡ್ಕೊಂಬಿಟ್ಟು ನಾವು ಚೊಂಗೆ ಮಣಿಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದನ್ನು ನೀಟಾಗಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಎಣ್ಣೆ ಹಚ್ಚಿಬಿಟ್ಟು ನೋಡಿ, ಈ ಥರ ನೀಟಾಗಿ ಇದು ಹತ್ತನೇ ದಿನದ ಜಾರ್ಥ ಅಂಥೇಳಿ ಮಾಡ್ತಾರೆ. ಆವಾಗ ನಾನು ಇದು ತುಂಬಿದ ಚೊಂಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಸೂಸ್ಲ ಚೊಂಗೆ ಯಾವ ಥರ ಅಂತ ಮಾಡಿ ಹಾಕಿದ್ದೇನೆ ವಿಡಿಯೋ. ಇದು ಒಳಗೆ ತುಂಬಿ ಮಾಡೋದು ನೋಡಿ ಯಾವ ಥರ ಅಂತ ತೋರಿಸಿದ್ದೀನಿ. ನಾನು ಸಕ್ರೆದು ಚೊಂಗೆ ಮಾಡಿದ್ದೀನಿ, ಇದು ಬೆಲ್ಲದ ಚೊಂಗೆ ಇವತ್ತು ನಾನು ತೋರಿಸ್ತಾ ಇರೋದು. ಈ ಥರ ಲಟ್ಟಿಸ್ಬಿಟ್ಟು ಇದನ್ನು ತವಾ ಇಟ್ಬಿಟ್ಟು ಸಣ್ಣ ಉರಿಯಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಬೇಯಿಸ್ಕೋಬೇಕಾಗತ್ತೆ ಎರಡೂ ಸೈಡು. ನೋಡಿ, ಈಗ ಒಂದು ಸೈಡ್ ಬೆಂದಿದೆ, ಹಾಗೆ ಎರಡು ಸೈಡು ಸಣ್ಣ ಉರಿಯಲ್ಲಿ ನಾವು ಈ ಚೊಂಗೆನ ಬೇಯಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಜಾಸ್ತಿ ಉರಿ ಇಟ್ಟರೆ ಹೊತ್ತೋ ಚಾನ್ಸಸ್ ಇರುತ್ತೆ. ಇದು ನಾವು ಒಳಗೆ ಹೂರಣ ಹಾಕಿರ್ತೇವಲ್ಲ, ಅದೆಲ್ಲ ಕರಗಿ ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಈ ಥರ ಮಾಡಿ ಒಂದು ಎರಡು ದಿವಸ ನಾವು ಇಟ್ಕೊಂಡು ತಿನ್ಬೋದು. ನೋಡಿ, ಎರಡೂ ಕಡೆ ಈ ಥರ ಬೇಯಿಸ್ಕೊಳ. ನೋಡಿ ಚೊಂಗೆ ಯಾವ ಥರ ನಮ್ಗೆ ಉಬ್ಬಿ ಬರ್ತಾಯಿದೆ ಅಂತ. ಇದೇ ಥರನ ನಾವು ಮಾಡಿಟ್ಕೋಬೇಕಾಗತ್ತೆ. ನೋಡಿ, ಇದೇನು ಹರಿಯೋದಿಲ್ಲ ಏನಿಲ್ಲ. ನಾವು ತುಂಬಿ ಯಾವ ಥರ ನಾವು ಹೋಳ್ಗೆ ಮಾಡ್ತೀವಲ್ಲ ಅದೇ ಥರನ ಮಾಡಿಟ್ಕೋಬೋದು. ಇನ್ನೊಂದು ಥರ ಸಕ್ರೆ ಪಾಕದಾಗ ಈ ಥರ ಎಲೆ ಲಟ್ಟಿಸ್ಬಿಟ್ಟು ಮೈದಾ ಹಿಟ್ಟಿನ ಸಕ್ಕರೆ ಪಾಕದಾಗ ಎದ್ಬಿಟ್ಟು ಅದಕ್ಕೆ ಕೊಬ್ಬರಿ ಗಸಗಸೆನೂ ಹಾಕ್ತಾರೆ. ಅದು ಒಂಥರ ಒಂದು ವಾರವರೆಗೂ ಇಟ್ಕೊಂಡು ತಿನ್ಬೋದು ಆ ಥರ ಮಾಡಿದ್ರೆ. ಇದು ಒಂದು ಎರಡು ದಿನ ಇಟ್ಕೊಂಡು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡಿ ಇದಕ್ಕೆ ಮೇಲೆ ತುಪ್ಪ ಹಚ್ಕೊಂಡು ತಿನ್ಬೋದು. ಇದು ವರ್ಷಕ್ಕೊಂದು ಸರಿ ಮಾಡೋದ್ರಿಂದ ಈ ಹಬ್ಬ ಬಂದಾಗ ಮಾತ್ರ ಇದು ಮೊಹರಂ ಹಬ್ಬಕ್ಕೆ ಮಾಡೋದು. ಹಾಗಾಗಿ ನಾನು ಇವತ್ತು ಬೆಲ್ಲದ್ದು ತುಂಬಿ ಮಾಡೋ ಚಂಗ ಯಾವ ಥರ ಅಂತ ನೋಡಿ ಇಲ್ಲಿ ನಾನು ಹೇಳಿದ್ದೇನೆ. ಇದು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಎರಡೂ ಕಡೆ ನೀಟಾಗಿ ನಾವು ಬೇಯಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಎಲ್ಲ ಚೊಂಗೆನೂ ನಾ ಇದೇ ಥರನ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಸ್ವಲ್ಪ ಸಣ್ಣ ಉರಿಯಲ್ಲಿ ನಾವು ಎರಡೂ ಕಡೆ ಚೆನ್ನಾಗಿ ಬೇಯಿಸೋದ್ರಿಂದ ಒಳಗೆ ನಾವೇನು ಸ್ಟಫಿಂಗ್ ಮಾಡಿರ್ತೀವಲ್ಲ ಅದು ಮೆತ್ತಗೆ ನೋಡಿ ಯಾವ ಥರ ಬಂದಿದೆ ಅಂತ. ಇವಾಗ ನಾನು ಇದನ್ನು ಮುರಿದ್ಬಿಟ್ಟು ತೋರಿಸ್ತೇನೆ ನೋಡಿ. ನೋಡಿ, ಒಳಗೆ ನಾವೇನು ಹೂರಣ ಹಾಕಿರ್ತೇವಲ್ಲ ಅದು ಒಳಗೆಲ್ಲ ಸಾಫ್ಟಾಗಿ ಈ ಬಿಸಿಗೆ ಒಂಥರ ನಾವು ಹೋಳ್ಗೆ ಯಾವ ಥರ ಮಾಡಿರ್ತೇವಲ್ಲ ಆ ಟೈಪು ಬಂದಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಇದಕ್ಕೆ ತುಪ್ಪ ಹಚ್ಕೊಂಡು ನಾವು ತಿನ್ಬೋದು. ನೋಡಿ, ಇದು ತುಂಬಾ ಈಜಿ ಮಾಡೋದು. ಇದು ಸೂಸ್ಲಮ್ಮ ಇಟ್ಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷದಾಗ ನಾವು ಈ ಥರನ ಚೊಂಗ್ಯಾನ ಮಾಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ತಿನ್ನೋಕ್ಕೂ ತುಂಬಾ
ಚೆನ್ನಾಗಿರುತ್ತೆ. ಇದು ಮೊಹರಂ ಹಬ್ಬ ಆದಮೇಲೆ ನಲ್ವತ್ತು ದಿನದ ಜಾರ್ತ ಅಂತ ಮಾಡ್ತಾರೆ. ಅಲ್ಲಿವರೆಗೂ ನಾವು ಈ ಥರ ಚೊಂಗೆನ ಮಾಡ್ಕೋಬೋದು. ಥರ ಸೂಸ್ಲಮ್ಮ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾ ಚೊಂಗೆ ಮಾಡ್ಕೋಬೋದು.
ನಮಗೆ ನೋಡಿ ಮೇಲೆ ತುಪ್ಪ ಹಚ್ಕೊಂಡ್ಬಿಟ್ಟು ಬಿಸಿ ಇದ್ದಾಗ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಚೊಂಗ್ಯಾನ ನಾವು ತಿನ್ಬೋದು. ಈ ಲ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.